ಅಭಿವೃದ್ಧಿ ವಿಚಾರದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಜೊತೆ ಮಾತಿನ ಚಕಮಕಿ ನಡೆಸಿದ ಪಿಡಿಓ ತನ್ನ ಮುಖಕ್ಕೆ ತಾನೇ ಚಪ್ಪಲಿಯಲ್ಲಿ ಹೊಡೆದುಕೊಂಡ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹುಣಸೂರು ತಾಲೂಕು ಅನಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಘಟನೆ ನಡೆದಿದೆ. ಅಧ್ಯಕ್ಷರ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಕೂಗಾಟ ನಡೆಸಿದ ಪಿಡಿಓ ಡಾಕ್ಟರ್ ಅನಿತಾ ತಾವೇ ಚಪ್ಪಲಿಯಲ್ಲಿ ಹೊಡೆದುಕೊಂಡಿದ್ದಾರೆ. ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚೆನ್ನಯ್ಯರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆಂದು ಆರೋಪಿಸಲಾಗಿದೆ. ಅಭಿವೃದ್ಧಿ ವಿಚಾರದ ಕುರಿತು ಚರ್ಚೆ ವೇಳೆ ಘಟನೆ ನಡೆದಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಚಪ್ಪಲಿಯಿಂದ ಹೊಡೆಯುವ ಯತ್ನದ ವಿಡಿಯೋ ಇಲ್ಲಿ ಸೆರೆಯಾಗಿದೆ.
ನಮ್ ತಪ್ಪು.
ಈಗ ಬೇರೆ ಬರಬೇಕು.
ಹೊಡ್ಕೊಂಡ್ಬಿಡ್ತೀನಿ ಬಿಡಿ ಸರ್. ನಿಮ್ಗೆ ಅದಕ್ಕೂ ಆ
ಈಗ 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 ಅತ್ತೆ ಇದ್ರು.
ಹೊಡ್ಕೊತೀನಿ ಬಿಡಿ.
ಈಗ ಈಗ ಹಿಡ್ಕೊ ಅತ್ತೆ ಇದ್ರು.
ಹೊಡ್ಕೊಂಡಲ್ಲ, ಹೊಡ್ಕೊಂಡಲ್ಲ ಬಿಡಿ.
ಈಗ ಹಿಡ್ಕೊ ಸಿ ಕ್ಯಾಮ್ರಾ ಈಗ ಹಿಡ್ಕೊ ಅತ್ತೆ ಇದ್ರು.
ಈಗ ಹೊಡ್ಕೊಂಡಲ್ಲ ಬಿಡಿ, ಹೊಡ್ಕೊಂಡಲ್ಲ ಬಿಡಿ, ಹೊಡ್ಕೊಂಡಲ್ಲ ಬಿಡಿ.
ಅತ್ತೆ ಹಿಡ್ಕ.
ನಾವ್ ಯಾರು ಅನ್ನೋದು ನಮ್ಮ ಅಧ್ಯಕ್ಷರು ಗೊತ್ತು, ನಮ್ಮ ಸ್ವಲ್ಪ ಸಿಬ್ಬಂದಿ ಗೊತ್ತು ಅನ್ಕೋತೀವಿ. ಅವೆಲ್ಲ ತಪ್ಪು ನಮಗೆ, ಎಲ್ಲ ತಪ್ಪು,
ಯಾರಿಗೆ ನನಗೆ ಗೊತ್ತಿರೋದು? ನೀವು ಇಷ್ಟು ಸಣ್ಣ ಸಣ್ಣ ಬುದ್ಧಿ ಕಲ್ತು ಗೊತ್ತಿಲ್ಲ ನಾನು.
ಅದೆಲ್ಲ ತಪ್ಪು.
ನಾನು ಹತ್ರ ಇದ್ದಕ್ಕೆ ನಾನು ಹತ್ರ ನಿಮ್ಮನ್ನ ಎಲ್ಲಿ ಬೇಕಾದ್ರೆ ಇಟ್ಬಿಡ್ಬೇಕು ನನ್ನ. ನಿಮ್ಮ ಯಾವ್ದು ಹೇಳಿದ್ರೆ ನೀವು ಬಂದು ಬಿಡ್ರೆ ಬಿಟ್ಬಿಡುವೆನು. ನಾನು ಚಂದ್ರಶೇಖರ್ ಎಲ್ಲ ಹೇಳ್ಕೊಂಡು ಹೇಳ್ಬಿಡು. ನಾನು ಕೇಳಾಗ ಸುಮ್ಮನೆ ಇರೋದಕ್ಕೆ ನೀವು ನೀವು ನನ್ನ ಮೂಲಕ ಹೇಳ್ಕೊಂಡ್ರೆ ಹೇಳಿದ್ರೆ ನಾನು ತುಂಬಾ ಒಳ್ಳೆ ಮನುಷ್ಯ, ಕೆಟ್ಟ ನಿಮ್ಗೆ ನಿಮ್ಗಲ್ಲ ರಪ್ಪ ಆಗ್ಬಿಡಿ ನಾನು. ಅದು ಈಗ ಮೋಡಿ ನಮ್ಗೆ ಎಲ್ಲ ಥರದ ವಿಷಯ ಎಲ್ಲ ಜನ ಹೇಳ್ಕೊಂಡು ಕೂಡ ಏನು ಕೇಳಿದ್ವಿ. ಇವತ್ತು ಕ್ಷಣ ಕ್ಷಣ ಅಂತ ಹೇಳ್ತಾರೆ ನನಗೆ ಫೋನಲ್ಲಿ. ಚಂದ್ರಶೇಖರ್ ನಾವು ಮಾತಾಡೋದನ್ನ ಮಾತಾಡೋ ಸರ್ ಏನೇ ಹೇಳ್ತಾರೆ ಹಿಂಗೆ ಮಾಡ್ಕೊಂಡು ಹೋಗೋದು ಕೇಳಿ ಒಂದು ಕಾರಣ ನೀವು ಹೋಗ್ಕೊಂಡು ತಲೆಗಳಿಲ್ಲ. ಮುಂದೆ ಬರೀ ಯಾವ್ದು ಮುಂದೆ ಬರ್ತಾ ನೀವು ಈ ಥರ ಹೇಳ್ತಾರೆ ಬರ್ತಾ ಇದ್ರು. ನೀವು ಈ ಥರ ಹೇಳ್ತಾರೆ ಪಿ ಡಿ ಕೆಲಸ ರಾಜೀನಾಮೆ ಮನೆ ಹೋಗಿ ನೀವು ಬೇರೆ ಕೆಲಸ ಸೇರ್ಕೊಳ್ಳಿ. ಅವ್ರು ಬರೀ ಭೂಮಿ ಆಗಲ್ಲ, ಬೆಲೆಯಿಲ್ಲ ಅದು. ಅರ್ಥ ಮಾಡ್ಕೋಬೇಕು. ಒಂದು ಒಂದು ಅಧ್ಯಕ್ಷ ಮುಂದೆ ಕೂತ್ಕೊಂಡು ಈ ಥರ.